ಇದ್ರ ಬಗ್ಗೆ ಒಂದು ಜನಾಭಿಪ್ರಾಯ ರೂಪಿಸೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದ್ದೀವಿ. ನನಗನ್ಸುತ್ತೆ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಅದಕ್ಕೊಂದು ರೂಪ ಬರ್ತದೆ. ಎಲ್ಲ ಜಿಲ್ಲೆಗಳಲ್ಲೂ ಇದು ರೈಸ್ ಆಗುತ್ತೆ. ರೈಸ್ ಆದರೆ ಇವರು ಕಾಂಗ್ರೆಸ್ನವರು ಉತ್ತರ ಕೊಡೋಕ್ಕಾಗಲ್ಲ.
ನಮ್ಮ ಜಿಲ್ಲೆಯಲ್ಲಿ ಒಂದು ಮಾಡ್ಸೋಣ, ಚಾಮರಾಜನಗರ ಜೆ ಎಚ್ ಪಟೇಲ್
ಮಾಡಬೇಕು ಚಾಮರಾಜನಗರದಲ್ಲಿ.
ಏ ಎಲ್ಲ
ಸಭಾಂಗಣದಲ್ಲಿ.
ಹಾಂ, ಇಲ್ಲಿಂದನೇ ಶುರು ಮಾಡೋದು.
ಹ್ಞೂ ನಮ್ಮ ಜಿಲ್ಲೆಯಲ್ಲಿ
ಅದು ಇವರು ಉತ್ತರ ಕೊಡೋಕ್ಕಾಗಲ್ಲ. ನಾನು ಇಶ್ಯೂನೇ ನನ್ನ ನನಗೆ ಇದು ಇಶ್ಯೂನೇ ಅಲ್ಲ.
ಹೌದು.
ನನ್ನ ಇಶ್ಯೂ ಯಾವುದಾದ್ರೆ ಹನ್ನೊಂದು ಸಾವಿರದ ನೂರ ನಲವತ್ತ್ನಾಲ್ಕು ಕೋಟಿ ದಲಿತರ ಹಣ ದುರುಪಯೋಗ ಆಗ್ತಾ ಇದೆ, ಅದು ಇಶ್ಯೂ. ಅನ್ಫಾರ್ಚುನೇಟ್ಲಿ ನೋಡಿ
ಮಧ್ಯದಲ್ಲಿ ಹಿಂಗೆ ಅದು ಅದು ಮುಚ್ಚೋಗುತ್ತೆ ಈಗ.
ಮುಚ್ಚೋಗುತ್ತೆ.
ಇವ್ರು ಮಾತಾಡಿ ಅದು ಮುಚ್ಚೋಗುತ್ತೆ. ಅವರ ಈಗ ಅವರೇ ಮುಂದೆ ಮುಂಚೂಣಿ ತಗೊಂಡಿದ್ದಾರೆ ಅದಕ್ಕೋಸ್ಕರ.
ಈಗ ಅವರು ಸೇಫರ್ ಸೈಡ್ ಆಗೋಯ್ತಾರೆ.
ಒಂದು ಟೀಮ್ ಮಾಡಿದ್ದೀನಿ ನಮ್ಮಲ್ಲಿರೋರು ಸೋಮೇಶ್, ಒಂದು ವೇದಿಕೆ ಸಾಮಾಜಿಕ ನ್ಯಾಯ ಸಬಲ ಇಶ್ಯೂ ಇದೆ. ಇದನ್ನು ಡೈವರ್ಟ್ ಆಗೋಗುತ್ತೆ ಇದು. ಅಫ್ಕೋರ್ಸ್ ಇದು ಉದ್ದೇಶ ಅದಲ್ಲ, ಬಟ್ ಈಗ ವೈರಲ್ ಮಾಡ್ತಾರಲ್ಲ ಅವ್ರ ಉದ್ದೇಶ ಅದಿರ್ತದೆ ಡೈವರ್ಟ್ ಮಾಡೋದಕ್ಕೆ. ಅದಕ್ಕೆ ಒಂದು ಥರ್ಡ್ ಪಾರ್ಟಿ, ಈಗ ನಾನು ಮಾತಾಡಿದ್ರೆ ನೀನು ಮಾತಾಡಿದ್ರೆ B J P voice B J P voice.
ಅದು ಬೇರೆ ಥರ ಹಾಂ, ಅದಕ್ಕೆ.
ಅದಕ್ಕೆ ಯಾವ ಪಕ್ಷಕ್ಕೂ ಸೇರದೇ ಇರೋ ಒಂದು.
ಕರಿಬಾರ್ದು, ಸಾಹಿತಿಗಳು ಬುದ್ಧಿಜೀವಿಗಳು ಕರೆದು ಚರ್ಚೆ ಆಗಬೇಕು.
ಹೌದು, ಅಂಥವ್ರೆ ಅಂಥವ್ರೆ ಹೌದು, ಯಾರ್ಯಾರು ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋರು ಅವರೇ.
ಈಗ ನೀವು ಬುದ್ಧಿ ಅಂತಾರಲ್ಲ, ಬುದ್ಧಿಜೀವಿಗಳು ಬುದ್ಧಿಜೀವಿಗಳು ಅಂತಾರಲ್ಲ, ಸಾಹಿತಿಗಳು, ನಾವು ಪುಸ್ತಕ ಬರ್ತೀವಿ.
ಹಾಂ, ಅದಕ್ಕೆ ಒಂದು ಪೇಪರ್ನ ರೆಡಿ ಮಾಡ್ತಾ ಇದ್ದೀವಿ, ಸೆಮಿನಾರ್ ಪೇಪರ್. ಆ ಪೇಪರ್ನ ನಾವೇ ಪ್ರೆಸೆಂಟ್ ಮಾಡೋದು, ಅದರಲ್ಲಿ ಕ್ವಶನು ರೈಸ್ ಮಾಡ್ತಾರನೂ ಇರಬೇಕು. ಹಂಗೆ ಪ್ರೆಸೆಂಟ್ ಮಾಡ್ಬಿಟ್ಟು ಮಾತಾಡಿ ಸತಿ ಎಲ್ಲರೂ.
ನೀವೇನು.